ಕರ್ನಾಟಕ ರಾಜ್ಯದಲ್ಲಿ ಅತಿದೊಡ್ಡ ಟೊಮೆಟೊ ಮಾರುಕಟ್ಟೆಯಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಎನ್. ವಡ್ಡಹಳ್ಳಿ ಎಪಿಎಂಸಿ ಟೊಮೆಟೊ ಆವರಣದಲ್ಲಿ ವಂಶೋದಯ ಆಸ್ಪತ್ರೆ ಮತ್ತು ಕರ್ನಾಟಕ ಫುಡ್ ಬ್ಯಾಂಕ್ ಹಾಗೂ ಮಾರುಕಟ್ಟೆ ಸಂಘದ ಅಧ್ಯಕ್ಷರು, ಸಮಾಜ ಸೇವಕರು, ರೋಟರಿ ಕ್ಲಬ್ ಮಾಜಿ ಅಧ್ಯಕ್ಷರು ನಗವಾರ ಸತ್ಯಂಗ ಮತ್ತು ಎಲ್ಲಾ ಮಾರುಕಟ್ಟೆ ಮಾಲೀಕರ ನೇತೃತ್ವದಲ್ಲಿ ಬೃಹತ್ ಮಟ್ಟದ ಆರೋಗ್ಯ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿ ಹಂಸಲೇಖ ಹಾಗೂ ಸಿಬ್ಬಂದಿ ಇದ್ದರು. ಅದೇ ರೀತಿ ಈ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಕೂಲಿ ಕಾರ್ಮಿಕರು, ವರ್ತಕರು, ರೈತರು ಮತ್ತು ಸಾರ್ವಜನಿಕರು ಆಗಮಿಸಿ ಈ ಶಿಬಿರವನ್ನು ಸದುಪಯೋಗಪಡಿಸಿಕೊಂಡರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ವಂಶೋದಯ ಆಸ್ಪತ್ರೆ ಕೋಲಾರ ಮತ್ತು GEF ಕಣ್ಣಿನ ಆಸ್ಪತ್ರೆಯ ಒಂದು ಸಿಬ್ಬಂದಿ, ಅದೇ ರೀತಿ ಒಂದು ಕರ್ನಾಟಕ ಫುಡ್ ಬ್ಯಾಂಕು ಅವರು ಮತ್ತು ಎನ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟ್ ಸಂಘದ ಎಲ್ಲ ಮಂಡಿ ಮಾಲೀಕರ ಸಹಯೋಗದಲ್ಲಿ ಈ ದಿನ ಮಾರ್ಕೆಟಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ನಮ್ಮ ಮಾರ್ಕೆಟಿನ ಕಾರ್ಯದರ್ಶಿಯಾದ ಹಂಸಕಲಾ ಅವರು, ಮೇಡಮ್ ಅವರು ಬಂದು ಮತ್ತು ಅವರ ಸಿಬ್ಬಂದಿ ನಿನ್ನೆ ಮೇಡಮ್ ಇಲ್ಲಿ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಆಚರಿಸಬೇಕಂತ ಕೇಳಿದಾಗ, ಸರ್, ರೈತರಿಗೂ ಕಾರ್ಮಿಕರಂದ್ರೆ ಒಳ್ಳೆಯ ಸರ್, ನಾವು ಅಲ್ಲೇ ಇದ್ದು ಎಲ್ಲ ಚೆಕಪ್ಪನ್ನು ಮಾಡಿಸೋಣ, ನಿಮ್ಮ ಜೊತೆಲಿ ನಾವು ಇರ್ತೀವಿ ಅಂತೇಳಿ ಇವತ್ತು ಬೆಳಗ್ಗೆಯಿಂದನೂ ಮೇಡಮ್ ಅವರು, ಹಂಸಕಲಾ ಮೇಡಮ್ ಅವರು ಇಲ್ಲೇ ಇದ್ದು ಅವ್ರ ಸಿಬ್ಬಂದಿಯನ್ನು ಇಟ್ಕೊಂಡು ಏನೇ ಇಲ್ಲಿ ರೈತರಿಗೆ ಏನು ಬೇಕಾದ್ರೂ ಇಲ್ಲೂ ನಿಂತು ಒಳ್ಳೆಯ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರು ನಮ್ಮ ಮಾರ್ಕೆಟಿಂದ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಯಾಕಂದ್ರೆ ಇವತ್ತು ಮಾರ್ಕೆಟು ಇರ್ಬೇಕಂದ್ರೆ ರೈತರು ಮತ್ತು ಕಾರ್ಮಿಕರು ಮುಖ್ಯ. ಆ ಇಬ್ಬರು ಇದ್ರೆ ನಾವು ಏನನ್ನು ಮಾಡ್ಬೇಕಂದ್ರೂ ಸಹ ಅವ್ರಿಗೆ ಒಂದು ಆರೋಗ್ಯವನ್ನು ನಾವು ಕಾಪಾಡಬೇಕು. ಅದಕ್ಕೋಸ್ಕರ ಇವತ್ತು ಪ್ರತಿ ತಿಂಗಳು ಒಂದು ಹೆಲ್ತ್ ಕ್ಯಾಂಪನ್ನು ಇಲ್ಲಿ ಮಾಡಿಸ್ತಾ ಇದ್ದೀವಿ. ಯಾಕಂದ್ರೆ ಕಾರ್ಮಿಕರು ಬೆಳಗ್ಗೆ ಬಂದ್ರೆ ಸಾಯಂಕಾಲವರೆಗೂ ಇರ್ತಾರೆ. ಅವ್ರು BP, sugar ಏನು ಗೊತ್ತಾಗಲ್ಲ, ನೋಡ್ಕೊಳ್ಳಲ್ಲ. ಇವಾಗ ಎಲ್ಲರೂ ಕರ್ಸ್ಕೊಂಡ್ಬಂದು ಚೆಕ್ ಮಾಡಿಸ್ತಾ ಇದ್ದೀವಿ. ಇವತ್ತು ಸುಮಾರು 250ರಿಂದ 300 ಜನರಿಗೆ ಚೆಕಪ್ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಒಂದು ರೈತರು ಮತ್ತು ಕಾರ್ಮಿಕರು, ಮಂಡಿ ಮಾಲೀಕರು ಎಲ್ಲರೂ ಸಹ ಇದ್ದು ಇಲ್ಲಿ ಎಲ್ಲ ರೈತರನ್ನು ಕಾರ್ಮಿಕರು ಕರ್ಕೊಂಡ್ಬಂದು ಚೆಕ್ ಮಾಡಿಸಿ ಅವ್ರಿಗೆ ಏನೇ ಆರೋಗ್ಯ ಹೆಂಗೆ ಯಾವ ತರ ಇದೆ ಅಂತ ಡಾಕ್ಟರ್ ಕೇಳಿ ಈ ಮುಂದಿನ ಚಿಕಿತ್ಸೆಗೆ ಬೇಕಾದ್ರೆ ಈ ತರ ಅವ್ರು ಬರ್ಕೊಡ್ತಾರೆ, ಇಂಥ ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ರಿ ಅಂತ. ಆ ತರ ಇವತ್ತು ನಮ್ಗೆ ಡಾಕ್ಟರ್ ಕೂಡ ವಂಶೋದಯ ಹಾಸ್ಪಿಟಲ್ ಅವರಿಂದ ಒಳ್ಳೆ ಒಂದು ಸೇವೆ ಆಗ್ತಾ ಇದೆ ನಮ್ಗೆ. ಯಾಕಂದ್ರೆ ಅವ್ರು ಮಾಡೋ ತರ ಸೇವೆ ಒಂದು ಮುಳಬಾಗಿಲು ತಾಲೂಕಲ್ಲಿ ನನಗೆ ಗೊತ್ತಂಗೆ ಎಲ್ಲ ಪಂಚಾಯತ್ ಆಗ್ಲಿ, ಒಂದು ಆಫೀಸ್ ಆಗ್ಲಿ, ಸ್ಕೂಲ್ ಆಗ್ಲಿ, ಅಲ್ಲಿ ಅಲ್ಲೆಲ್ಲೂ ಸಹ ಹೋಗಿ ಬಡವರಿಗೆ, ಕಾರ್ಮಿಕರಿಗೆ ಒಳ್ಳೆ ಆರೋಗ್ಯ ಕಾಪಾಡಬೇಕು, ಒಳ್ಳೆ ಸುರಕ್ಷಿತವಾಗಿರ್ಬೇಕು ಅಂತೇಳಿ ಇವತ್ತು ವಂಶೋದಯ ಹಾಸ್ಪಿಟಲ್ ಅವರು ಮಾತ್ರ ಒಳ್ಳೆ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಅವ್ರಿಗೆ ನಮ್ಮ ಮಾರ್ಕೆಟು ಮತ್ತು ಎಲ್ಲ ರೈತ ಬಾಂಧವರು, ಕೂಲಿ ಕಾರ್ಮಿಕರು ಎಲ್ಲರನ್ನ ಅವ್ರ ಕೃತಜ್ಞತೆ ಸಲ್ಲಬೇಕು. ಯಾಕೆ ಒಳ್ಳೆ ಕೆಲಸ ಮಾಡ್ತಾರೆ. ಇಂಥ ಒಳ್ಳೆ ಕೆಲಸ ಮಾಡಿದ್ರೆ ಮುಂದೆ ಪ್ರತಿದಿನಾನು ಪ್ರತಿ ವರ್ಷನೂ ಸಹ ಈ ತರ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ರೈತರು ಮತ್ತು ಕಾರ್ಮಿಕರು ಒಳ್ಳೆಯ ಒಂದು ಆರೋಗ್ಯನ ಕಾಪಾಡಬೇಕು. ಯಾಕಂದ್ರೆ ನಾವು ಆರೋಗ್ಯ ಇದ್ರೆ ನಮ್ಮ ಫ್ಯಾಮಿಲಿ ಆರೋಗ್ಯ ಇರುತ್ತೆ. ನಮ್ಮ ಆರೋಗ್ಯ, ನಮ್ಮ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ನಾವು ಆರೋಗ್ಯ ಇರಬೇಕು. ಯಾಕಂದ್ರೆ ಬೆಳಗ್ಗೆ ಬಂದು ಇಲ್ಲಿ ಕಾರ್ಮಿಕರು ಬಂದು ಬೆಳಗ್ಗೆ ಸಾಯಂಕಾಲವರೆಗೂ ಕಷ್ಟ ಬಿದ್ದು 1500 ಎತ್ಕೊಂಡು ಹೋಗಿ ಮಕ್ಕಳು ಮತ್ತು ಫ್ಯಾಮಿಲಿಯನ್ನ ಇದು ಮಾಡಿ ನೋಡೋದವರು. ಅದಕ್ಕೆ ಅವ್ರು ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ತಾರೆ. ಮಕ್ಕಳು ಇವಾಗ ಓದಿಸ್ಬೇಕು ಅಂದ್ರೆ ಇವ್ರು ಇರ್ಬೇಕು. ಇವ್ರು ಇದ್ರೇನೆ ಏನು ಮಾಡಕ್ಕೂ. ಅದಕ್ಕೋಸ್ಕರ ನಾವೆಲ್ಲರನ್ನು ಕರ್ಕೊಂಬಂದು ಇವತ್ತೊಂದು ಚೆಕಪ್ ಮಾಡಿಸಿ ಒಂದು ಆರೋಗ್ಯನ ಉಚಿತವಾಗಿ ಆರೋಗ್ಯ ಅದೇ ತಪಾಸಣೆ ಮಾಡ್ತೇವೆ. ಅದೇ ರೀತಿ ಅವ್ರಿಗೆ ಯಾವ ಮೆಡಿಸಿನ್ ಬೇಕಾದ್ರೂ ಸಹ ಉಚಿತವಾಗಿ ಮೆಡಿಸಿನ್ ಕೊಡಿಸ್ತಾ ಇದ್ದೀವಿ. ಒಳ್ಳೆ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಸುಮಾರು 250ರಿಂದ 300 ಜನರು ಚೆಕಪ್ ಮಾಡ್ಕೊಂತ ಇದ್ದಾರೆ. ಇವತ್ತು ಹಾರ್ಟ್ ECG ಮಾಡಿದಾಗ ಹಾರ್ಟ್ ಪ್ರಾಬ್ಲಮ್ ಕೂಡ ಕೆಲವ್ರಿಗೆ ಬಂತು. ಇದು ಇಂಥ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸಿ, ಇಲ್ಲಾಂದ್ರೆ ಕೋಲಾರ ಹಾಸ್ಪಿಟಲ್ ಚೆಕ್ ಮಾಡಿಸಿ, ಇದು BP ಜಾಸ್ತಿ ಇದೆ, ಇದಕ್ಕೆ ಈ ಟ್ಯಾಬ್ಲೆಟ್ ತಗೊಳ್ರಿ, ಶುಗರ್ ಜಾಸ್ತಿ ಇದೆ, ಈ ಟ್ಯಾಬ್ಲೆಟ್ ತಗೊಳ್ರಿ, ಈ ಟ್ಯಾಬ್ಲೆಟ್ ತಗೊಂಡು ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು ಕೂಡ. ಒಳ್ಳೆ ಒಂದು ತಪಾಸಣೆಯನ್ನು ನಡೀತಾ ಇದ್ದಾರೆ. ಇದಕ್ಕೆ ಎಲ್ಲಾ ರೈತ ಬಾಂಧವರು ಮತ್ತು ಎಲ್ಲರೂ ಇದಕ್ಕೆ ನಮ್ಮ ಮಂಡಿ ಮಾಲೀಕರು, ಮುಖ್ಯವಾಗಿ ನಮ್ಮ ಮಂಡಿ ಮಾಲೀಕರು ಇಲ್ಲೇ ಇದ್ದು ಎಲ್ಲರನ್ನೂ ಕರ್ಸ್ಕೊಂಡ್ ಬಂದು ಇಲ್ಲಿ ಒಂದು ಚೆಕಪ್ ಮಾಡಿಸ್ತಾರೆ ರೈತರಿಗೆ, ಕಾರ್ಮಿಕರಿಗೆ ಒಳ್ಳೇದಾಯ್ತು. ಮುಂದಿನ ದಿನಗಳು ಸಹ ಇದೇ ತರ ಒಂದು ಕ್ಯಾಂಪನ್ನು ಕೂಡ ಮಾಡ್ತೀವಿ ಇವತ್ತು. ಅದೇ ಹೇಳ್ತರ GEF ಕಣ್ಣಿನ ತಪಾಸಣೆ ಒಂದು, ಅದನ್ನೇ ಇಲ್ಲಿ ತಪಾಸಣೆ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಏನನ್ನ ದೂರದೃಷ್ಟಿನ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಪೆಕ್ಸ್ ಕೂಡ ಗ್ಲಾಸ್ ಫ್ರೀ ಆಗಿ ಕೊಡೋಕೆ ಕೂಡ ಒಂದು ಇದು ಮಾಡಿದ್ದೀವಿ. ಅದು ಸುಮಾರು 8-10 ದಿವಸದಲ್ಲಿ ಅದು ಗ್ಲಾಸ್ ಕೂಡ ತರಿಸ್ತೀವಿ, ಕೊಡ್ತೀವಿ. ಇದಕ್ಕೆ ಮೆಡಿಸಿನ್ ಫ್ರೀ, ಗ್ಲಾಸ್ ಫ್ರೀ. ಇಲ್ಲಿ ಎಲ್ಲ ಚೆಕಪ್ಗೂ, ಯಾವುದೇ ಚೆಕಪ್ಗೂ ಕೂಡ ಫ್ರೀ ಇದೆ. ಸುಮಾರು ಈ ಎಲ್ಲ ಚೆಕಪ್ ಮಾಡ್ಕೊಂಡ್ರು, ಯಾವ ಹಾಸ್ಪಿಟಲ್ಗೆ ಹೋದ್ರೂ 5,000 ರೂಪಾಯಿ ಆಗುತ್ತೆ ಬಿಲ್ಲು, 5,000 ಆಗುತ್ತೆ. ಒಂದು ECG, BP, sugar ಇದೆಲ್ಲ ಫುಲ್ಲು ಮೆಡಿಷನ್ನು, ಕಣ್ಣಿನ ತಪಾಸಣೆ ಎಲ್ಲ ಮಾಡ್ಬೇಕಂದ್ರೆ ಸುಮಾರು 5,000 ರೂಪಾಯಿ ಆಗುತ್ತೆ. 5,000 ಕೂಡ 1 ರೂಪಾಯಿ ಕೂಡ ಕೊಡೋಷ್ಟಿಲ್ಲ, ಉಚಿತವಾಗಿ ಮಾಡ್ತಾ ಇರೋದು. ಇಂಥ ಶಿಬಿರಗಳನ್ನ, ಉಚಿತ ಶಿಬಿರ ಎಲ್ಲಾನ ನಡೀಲಿ, ಹೋಗಿ ನೀವು ತೋರಿಸ್ಕೋಬೇಕು, ಒಳ್ಳೇದಾಗತ್ತೆ. ನಮ್ಮ ಡಾಕ್ಟರ್ ಆದ ಪೂರ್ಣಚಂದ್ರ ರೆಡ್ಡಿ ಅವರು ನಮ್ಗೆ ನಿಜವಾಗ್ಲೂ ಒಳ್ಳೆ ಕೂತ್ಕೊಂಡ್ರೆ ಆ ಪೇಷಂಟ್ಗೆ ಯಾವ ತರ ಹೇಳ್ತಾರೆ ಅಂದ್ರೆ, ನಿಜವಾಗ್ಲೂ ನಿಧಾನಾಗಿ ನಿಂಗೆ BP ಈ ತರ ಇದೆ, ಶುಗರ್ ಈ ತರ ಇದೆ, ಒಳ್ಳೆ ಒಳ್ಳೆ ನೀಟಾಗಿ ಹೇಳ್ತಾ ಇದ್ದಾರೆ. ಈ ತರ ನೀನು ಮಾಡಿದ್ರೆ ನಿಂಗೆ ಏನು ಪ್ರಾಬ್ಲಮ್ ಆಗಲ್ಲ, ಇಲ್ಲ ನಿನ್ಗೆ ಏನಾದ್ರೆ ಈ ಟ್ಯಾಬ್ಲೆಟ್ ತಗೋಬೇಕಂತ ಕೂಲ್ಸ್ಕೊಂಡು ನಿಧಾನ ಒಂದು 5-5 ನಿಮಿಷ ಒಬ್ಬೊಬ್ರು ಕೂಲ್ಸ್ಕೊಂಡು ಮಾತಾಡಿ ಅವ್ರಿಗೆ ಯಾವ ತರ ಮೆಡಿಸಿನ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅವ್ರಿಗೂ ಸಹ ನಮ್ಮ ಮಾರ್ಕೆಟ್ ಇಂದ ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ಇಂಥ ಒಳ್ಳೆ ಕೆಲಸ ಡಾಕ್ಟ್ರು, ಅವರ ಸಿಬ್ಬಂದಿ, ವಂಶೋದಯ ಅವರು ಒಂದು ಸಿಬ್ಬಂದಿ ಮತ್ತು ಕಣ್ಣಿನ GEF ಅವ್ರ ಸಿಬ್ಬಂದಿ ಎಲ್ಲರೂ ಬಂದು ನಮಗೆ ರೈತರಿಗೂ ಮತ್ತು ಕಾರ್ಮಿಕರಿಗೂ ಒಳ್ಳೆಯ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಇಂಥ ಅವ್ರಿಗೆ ನಾವು ದೇವರು ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ನಾವು ನಮ್ಮ ಮಾರ್ಕೆಟಿನ ಕಾರ್ಯದರ್ಶಿಯಾದ ಹಂಸಕಲಾ ಮೇಡಮ್ ಕೂಡ ಸಹ ಇಲ್ಲೇ ಇದ್ದು ರೈತರ ಬಗ್ಗೆ ಒಳ್ಳೆಯ ಒಂದು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಅದಕ್ಕೆ ಮಂಡಿ ಮಾಲೀಕರು ಮತ್ತು ಎಲ್ಲ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ರಿಗೂ ಸ್ವಾಗತ, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ವಡ್ಡಹಳ್ಳಿ ಉಪಮಾರುಕಟ್ಟೆಯ ನಮ್ಮ ಪೇಟೆ ಕಾರ್ಯಕರ್ತರ ಸಂಘದಿಂದ ಏನು ಈ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ರೈತರಿಗೆ, ನಮ್ಮ ಹಮಾಲಿ ಅವರಿಗೆ ಮತ್ತೆ ವರ್ತಕರಿಗೂ ಸಹ ಈ ಆರೋಗ್ಯ ತಪಾಸಣೆಯ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮ ವರ್ತಕರ ಸಂಘದ್ದು ಈ ಹಮ್ಮಿಕೊಂಡಿರೋದ್ರಿಂದ ಇಲ್ಲಿ ಯಾರೊಬ್ರಿಗೂ ಆರೋಗ್ಯ ಸಮಸ್ಯೆ ಈಗ ಅವ್ರಿಗೆ ಬಂದಿರೋದು ಗೊತ್ತಾಗಿರೋದು ಇಲ್ಲ ಕೆಲವ್ರಿಗೆ. ಈಗ ಅಂಥವ್ರಿಗೆಲ್ಲ ತುಂಬಾ ಉಪಯೋಗ ಆಗುತ್ತೆ. ಸಂಘದ ವತಿಯಿಂದ ತುಂಬಾ ಒಳ್ಳೆ ಉಪಯುಕ್ತ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ವಡ್ಡಹಳ್ಳಿ ಉಪಮಾರುಕಟ್ಟೆಯಲ್ಲಿ. ಎಲ್ಲಾ ರೈತ ಬಾಂಧವರು ಹಾಗೂ ಹಮಾಲರು ಹಾಗೂ ಸಾರ್ವಜನಿಕರು ಸಹ ಈ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
అందరికీ నమస్కారం. నా పేరు డాక్టర్ పూర్ణచంద్రారెడ్డి, వంశోదయ కన్సల్టెంట్ ఫిజిషియన్ లాగా పనిచేస్తున్నాను. ఈరోజు మా ఈ వడ్డల్లి టమాటా మార్కెట్లో జనరల్ క్యాంప్ జరుగుతోంది. స్పాన్సర్ మాకు ఈ ఆపర్చునిటీ ఇచ్చినందుకు సత్యన్నకి చాలా ధన్యవాదాలు. తర్వాత ఈరోజు మేము మోస్ట్లీ 250 to 300 పేషెంట్స్ని చూస్తున్నాము. చాలామంది వీళ్ళలో డయాబెటిక్ పేషెంట్స్ ఉన్నారు, షుగర్ పేషెంట్, అదే బీపీ పేషెంట్స్ ఉన్నారు. ఎవరికి అంత అవగాహన లేదు, ఎలా తీసుకోవాలి, ఎలా ట్యాబ్లెట్లు వాడాలి, ఎలా ఎప్పుడు టెస్టులు చేయించుకోవాలి అనేది. చాలామందికి అవి మేము నేర్పించాము ఈరోజు. అండ్ పేషెంట్లు ఫస్ట్ ఏదన్నా ముందు ప్రాబ్లం ఏమన్నా ఉంటే వెంటనే హాస్పిటల్కి పంపి అదే రమ్మని చెప్పడానికి కూడా ట్రై చేసాము. ఇంకా రైతులు, చాలామంది రైతులు వచ్చారు టమాటా మండి నుంచి. వాళ్ళకి చాలా హెల్ప్ఫుల్ అవుతుంది ఈ క్యాంప్ యాక్చువల్లీ. వాళ్ళలో చాలామందికి ఈసీజీ, తర్వాత షుగర్ టెస్ట్, బీపీ టెస్ట్ ఇవన్నీ చేసాము. అండ్ ఫ్రీ మెడికేషన్స్ కూడా ఇచ్చాము మేము. సో వాళ్ళకి కొద్దిగా హెల్త్ హ్యాబిట్స్, బెనిఫిట్స్ ఎలా ఉంటాయి, ఏంటి అనేది కూడా చాలా ఎక్స్ప్లెయిన్ చేశాము. Sir, thank you.
ಎಲ್ರಿಗೂ ನಮಸ್ಕಾರ. ಈ ವಡ್ಡಳ್ಳಿ ಮಾರ್ಕೆಟಿಂದ ನಮ್ಮ NRS ಸತ್ಯಣ್ಣವರು ಈ ಕ್ಯಾಂಪ್ ಮೂಲಕ ಎಲ್ಲರಿಗೂ, ರೈತರಿಗೂ, ರೈತ ಕಾರ್ಮಿಕರಿಗೂ ಎಲ್ಲ ನಮ್ಮ ಮೇಡಮ್ ಹೆಸರೇನು?
ಹಂಸಕಲಾ.
ಹಂಸಕಲಾ ಮೇಡಮ್ ಅವರಿಂದ, ಕಾರ್ಯದರ್ಶಿಯವರಿಂದ ಎಲ್ಲರಿಗೂ ಉಚಿತ BP, sugar, ECG ಮತ್ತು ಎಲ್ಲ ಇದು ಎಲ್ಲ ಇದರಿಂದ ನಮ್ಮ ವಡ್ಡಳ್ಳಿ ಮಾರ್ಕೆಟಿಂದ ಉಚಿತವಾಗಿ ಮಾಡಿರೋದ್ರಿಂದ ಎಲ್ಲರಿಗೂ ಸಂತೋಷವಾಗಿ ಎಲ್ಲರೂ ಬಂದು ಮಾಡಿಸ್ಕೊಬೇಕು. ಯಾರೂ ಇರಬಾರ್ದು, ಎಲ್ಲ ಬಂದು ಮಾಡಿಸ್ಕೊಂಡು ಹೋಗಿ. ಇದ್ರ ಬಗ್ಗೆ 5,000ವರೆಗೂ ಆಗುತ್ತೆ ಕನಿಷ್ಠ ಅಂದರೆ. ಬಂದು ಎಲ್ಲರೂ ಮಾಡಿಸ್ಕೊಂಡು ಏನನ್ನ ಏರುಪೇರು ಇದ್ದು ಇದಾದರೆ ಇಮ್ಡಿಯೇಟಾಗಿ ಹೋಗಿ ನೋಡಿಸ್ಕೊಂಡು ಉಚಿತವಾಗಿ ನೋಡಿಸ್ಕೊಂಡು ಬಂದು ಒಳ್ಳೆಯದು. ಇದಕ್ಕೆಲ್ಲ NRS ಸತ್ಯಣ್ಣವರಿಂದ ನಮ್ಮ ಮಂಡಿ ಮಾಲೀಕರಿಂದ, ನಮ್ಮ ಮಂಡಿ ಮಾಲೀಕರು ಯಾವಾಗಲೂ ಇಂಥ ಕೆಲಸಗಳಲ್ಲಿ ಎಲ್ಲರಿಗೂ ಮುಂದೆ ಇದ್ದು, ಇವರೆಲ್ಲ ನಮ್ಮ ಕಮಿಟಿಯವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಯಾವಾಗಲೂ ಬಿಡ್ದೂರ ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕೆ ನಮ್ಮೆಲ್ರಿಗೂ ಸಂತೋಷ. ಅದರಿಂದ ಈ ನಾಲ್ಕು ಮಾತು ಮಾತಾಡೋದಕ್ಕೆ ಎಲ್ಲರಿಗೂ ಸಂತೋಷ.
మా పేరు, మా పేరా?
గంగమ్మ.
ಯಾವ ఊరు మీది?
పానుగుంట.
ఇక్కడ ఏం చూపించినారు?
చెకప్ చేసుకుంటే బీపీ, షుగరు నార్మల్గా ఉంది.
ఇది క్యాంప్ నీకు మీకు అనుకూలమా?
అనుకూలం. మార్కెట్కి వస్తామా, ఒళ్ళు నొప్పులకి అంతా అప్పుడప్పుడు వస్తా చూపిస్తుంటారు మాకు మేలు.
మీరు ఏం పని చేస్తారు ఇక్కడ మార్కెట్లో?
కాయలు పేసేది, కాయలు పండ్లు పేసేది.
ఇది అనుకూలమే.
అనుకూలమే.